ಅಮ್ಮ ಕೈ ಮುಗಿತೀವ ಮತ್ತೆ ಇಂಥವನ್ನ ಮಾಡ್ಕೊಡ್ರಮ್ಮ. ಏನ್ ನಾವ್ ಇನ್ನೇನ್ ನಿಮ್ಗೆ ಏನ್ ಹೇಳ್ಬೇಕು ಹೇಳಿ ಆಫೀಸರ್ಗಳಿಗೆ? ಮತ್ ನೀವೇನ್ ಮಾಡ್ತೀರಾ ನೀವೆಲ್ಲರಲ್ಲಿ? ಅಷ್ಟು ಮಾಡಕ್ ಬರ್ಲೇನಮ್ಮ? ಅಮ್ಮ ಕೈ ಮುಗಿತೀವ ಮತ್ತೆ ಇಂಥವನ್ನ ಮಾಡ್ಕೊಡ್ರಮ್ಮ. ಏನ್ ನಾವ್ ಇನ್ನೇನ್ ನಿಮ್ಗೆ ಏನ್ ಹೇಳ್ಬೇಕು ಹೇಳಿ ಆಫೀಸರ್ಗಳಿಗೆ? ಅಮ್ಮ ಕೈ ಮುಗಿತೀವ ಮತ್ತೆ ಇಂಥವನ್ನ ಮಾಡ್ಕೊಡ್ರಮ್ಮ. ಏನ್ ನಾವ್ ಇನ್ನೇನ್ ನಿಮ್ಗೆ ಏನ್ ಹೇಳ್ಬೇಕು ಹೇಳಿ ಆಫೀಸರ್ಗಳಿಗೆ? ಅಮ್ಮ ಕೈ ಮುಗಿತೀವ ಮತ್ತೆ ಇಂಥವನ್ನ ಮಾಡ್ಕೊಡ್ರಮ್ಮ. ಏನ್ ನಾವ್ ಇನ್ನೇನ್ ನಿಮ್ಗೆ ಏನ್ ಹೇಳ್ಬೇಕು ಹೇಳಿ ಆಫೀಸರ್ಗಳಿಗೆ? ರಿವ್ಯೂ ಮೀಟಿಂಗ್ಗಳು ಮಾಡ್ತೀವಿ, ಕರೆಸ್ತೀವಿ, ಮಾತಾಡ್ತೀವಿ. ಇಲ್ಲಿ ಗ್ರೌಂಡಲ್ಲಿ ಬಂದಾಗ ಹಿಂಗಾದ್ರೆ ಏನ್ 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 ಉತ್ತರ ಕೊಡ್ತೀರಿ ಜನಕ್ಕೆ ನೀವು? ನಿನಗೆ ಮನಸ್ಸು ಒಪ್ಪುತ್ತೆ ನಮಗೆ ಮಾಡೋದು? ಮತ್ತೆ ಏನ್ ಮಾಡ್ತೀರಾ ನೀವು? ಸ್ಟಿಲ್ ಬರೀ ಹೆಂಗ್ ಇಂಥವಕ್ಕೆಲ್ಲ ನೀವು ಪ್ಯಾಷನ್ ಇಟ್ಕೊಂಡು ಮಾಡ್ಲದ್ರ ಏನು ವಿಲೇಜ್ ಅಕೌಂಟ್ ಇಟ್ಟಿದ್ದು ಏನಪ್ಪ ಉಪಯೋಗ ಆಯ್ತಮ್ಮ? ನಿಮ್ಮ ಮನಸ್ಸು ನೋವಲ್ಲ ಹಿಂಗೆಲ್ಲ ನೋಡಿ? Is it not your responsibility? ಮತ್ತೆ ಯಾಕೆ ಮಾಡ್ತಾ ಇಲ್ಲ ನೀವು?
ಶಿವಾಜಿ ಬಂದು ನೋಡಿಲ್ಲ ನಿನಗೆ ಯಾರದು ನೋಡೋಂಗಿಲ್ಲ ನೀವು.
ಇಡೀ ತಾಲೂಕ್ ವೈಸು you Seema ಎಷ್ಟು ಡಿಫರೆನ್ಸ್ ಇದೆ.
ಹಾಂ, ನಾ ತೊಗೊಳಂತೀನಿಲ್ಲ.
ಪ್ರಾಬ್ಲಮ್ ಇದ್ರೆ ನನಗೆ ಅರ್ಥ ಆಗುತ್ತೆ. Do you feel there is a problem with lady? ಮತ್ತೆ how can you miss genuine people? ನಾನು ಕೇಳಿದಕ್ಕೆ ಉತ್ತರ ಕೊಡ್ರಿ first. What am asking you? Village account ಕರೀಲಿದಾರ? ಏ ವಿಲೇಜ್ ಅಕೌಂಟ್ ಬಾರಪ್ಪ ಇಲ್ಲಿ. ಕರಿ ಅಮ್ಮ, ಕರೀಲಿ.
ಅಲ್ಪ ನೀವು ಅವ್ರ ಅಧಿಕಾರಿಗಳಿಗೆ ಒಂದಿಟ್ಟು ದಾರಿ ಬಿಟ್ರೆ.
ಅಲ್ಲಮ್ಮ, ಈ ಅಮ್ಮ ಓಲ್ಡ್ ಏಜ್ ಪೆನ್ಷನ್ ಸಿಗ್ತಾ ಇಲ್ಲ. ಮತ್ ನೀವೇನ್ ಮಾಡಿ ಎಷ್ಟು
ಏ ಶಿವಾಜಿ,
ನೀವೇನ್ ಮಾಡ್ತಾ ಇದ್ದೀರಾ ಅಲ್ಲಮ್ಮ? ಈಗ she look genuine, ಈ ಅಮ್ಮ ಜೆನ್ಯೂನ್ ಅಂತ ಕಾಣ್ತಾ ಇದ್ದಾಳಲ್ಲಮ್ಮ. ಮೊದಲು ಸಿಗ್ತಾ ಇತ್ತು ಅವರಿಗೆ, ಈಗ ಸಿಗ್ತಾ ಇಲ್ಲ. ನೀವೇನ್ ಮಾಡ್ತೀರಿ ಇಲ್ಲಿ? ಅಲ್ಲಮ್ಮ, ಡಾಕ್ಯುಮೆಂಟ್ಸ್ ಪ್ರಕಾರ ಇಲ್ಲಿದ್ರು ಕೂಡ ಹೋಗಿ ಸೆಟ್ ಯಾರು ಮಾಡ್ಕೊಡ್ಬೇಕು? ಮತ್ ನೀವೇನ್ ಮಾಡ್ತೀರಿ? ಬೆಳಿಗ್ಗೆದ ಏನ್ ಕೆಲಸ ನಿಮ್ದು?
ನೀ ನೋಡಿಲ್ಲ ಹೆಂಗೆ ಮಾಡಿದ್ದೀನಿ
What work you do? ಮತ್ ನೀವೇನ್ ಮಾಡ್ತೀರಾ ನೀವೆಲ್ಲರಲ್ಲಿ? ಅಷ್ಟು ಮಾಡಕ್ ಬರಲೇನಮ್ಮ? ನೋಡಮ್ಮ, ಹಳೆ ಲಿಸ್ಟ್ ಇಟ್ಕೊ. ಹಳೆ ಲಿಸ್ಟ್ನಲ್ಲಿ ಯಾರ್ದು ಮಿಸ್ ಆಗಿದೆ ದಾಖಲೆ ಅಂತ ಇದೆಯಲ್ಲ, ಮಿಸ್ ಆಗಿದ್ದ ಕಾರಣ ಹುಡುಕಕ್ಕಲ್ವಮ್ಮ? ಜೆನ್ಯೂನ್ ಇಲ್ಲ ಅಂತಂದ್ರೆ ಮಾಡ್ರಿ. ಕಾಣಲ್ಲಮ್ಮ, ಜೆನ್ಯೂನ್ ಕಾಣಲ್ವಾ ಅಮ್ಮ? ಅಮ್ಮ ಕೈ ಮುಗಿತೀವಮ್ಮ, ಇಂಥವನ್ನ ಮಾಡ್ಕೊಡ್ರಮ್ಮ. ಏನ್ ನಾವ್ ಇನ್ನೇನ್ ನಿಮ್ಗೆ ಏನ್ ಹೇಳ್ಬೇಕು ಹೇಳಿ ಆಫೀಸರ್ಗಳಿಗೆ? ರಿವ್ಯೂ ಮೀಟಿಂಗ್ಗಳು ಮಾಡ್ತೀವಿ, ಕರೆಸ್ತೀವಿ, ಮಾತಾಡ್ತೀವಿ. ಇಲ್ಲಿ ಗ್ರೌಂಡಲ್ಲಿ ಬಂದಾಗ ಹಿಂಗಾದ್ರೆ ಏನ್ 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 ಉತ್ತರ ಕೊಡ್ತೀರಿ ಜನಕ್ಕೆ ನೀವು? ನಿನಗೆ ಮನಸ್ಸು ಒಪ್ಪುತ್ತೆ ನಮಗೆ ಮಾಡೋದು? ಮತ್ತೆ ಏನ್ ಮಾಡ್ತೀರಾ ನೀವು? ಸ್ಟಿಲ್ ಬರೀ ಹೆಂಗ್ ಇಂಥವಕ್ಕೆಲ್ಲ ನೀವು ಪ್ಯಾಷನ್ ಇಟ್ಕೊಂಡು ಮಾಡ್ಲದ್ರ ಏನು ವಿಲೇಜ್ ಅಕೌಂಟ್ ಇಟ್ಟಿದ್ದು ಏನಪ್ಪ ಉಪಯೋಗ ಆಯ್ತಮ್ಮ? ನಿಮ್ಮ ಮನಸ್ಸು ನೋವಲ್ಲ ಹಿಂಗೆಲ್ಲ ನೋಡಿ? Is it not your responsibility? ಮತ್ತೆ ಯಾಕೆ ಮಾಡ್ತಾ ಇಲ್ಲ ನೀವು?
ಶಿವಾಜಿ ಬಂದು ನೋಡಿಲ್ಲ ನಿನಗೆ ಯಾರದು ನೋಡೋಂಗಿಲ್ಲ ನೀವು.
ಇಡೀ ತಾಲೂಕ್ ವೈಸು you Seema ಎಷ್ಟು ಡಿಫರೆನ್ಸ್ ಇದೆ.
ಹಾಂ, ನಾ ತೊಗೊಳಂತೀನಿಲ್ಲ.
ಪ್ರಾಬ್ಲಮ್ ಇದ್ರೆ ನನಗೆ ಅರ್ಥ ಆಗುತ್ತೆ. Do you feel there is a problem with lady? ಮತ್ತೆ how can you miss genuine people?
Check ಮಾಡಿ ಅಮ್ಮ, ಇವರು ಊರಲ್ಲಿ ಎಲ್ಲರೂ ಯಾರ್ಯಾರು ಇದ್ದಾರೆ ಅಂತ.
ಮಾಡ್ಕೊಡಮ್ಮ, ಅಮ್ಮ ಮಾಡಿಸ್ಕೊಡ್ತೀನಿ ಅಂತ ಈಗ ಮಾಡಿಸ್ಕೊಡ್ತೀನಿ.
ಯಾವ್ದು ಸರ್? ಇದನ್ನ ಈಗ ಕೊಟ್ಟಿಲ್ಲ ಸರ್. ನಾವು ಮೊದಲೇ ಕೊಟ್ಟಿದ್ದೀವಿ ಸರ್.
ನಾವೇನು ಇದ್ರ ಬಗ್ಗೆ
ಏನ್ ಮಾಡಿ ಸರ್, ರೆಗ್ಯುಲರ್ ಆಕ್ಷನ್ ಪ್ಲಾನ್ approval ತೊಗೊಂಡು ಸರ್, ಅದರಲ್ಲಿ ಕೆಲಸ ಮಾಡ್ಕೊಂಡು ಅಡಿಷನಲ್ ಆಕ್ಷನ್ ಪ್ಲಾನ್ ತೊಗೊಂಡು ಸರ್, 70 ಲಕ್ಷ ಅಡಿಷನಲ್. ಅಲ್ಲಿ ಏನು ಮಾಡಿದ್ರು, ಮಟೀರಿಯಲ್ ಏನಾಯ್ತು ಸರ್, ರೆಗ್ಯುಲರ್ದಾರ್ನು ಮಟೀರಿಯಲ್ ಮಾಡ್ಕೊಂಡು ಸರ್, ಅಡಿಷನಲ್ ಮಟೀರಿಯಲ್ ತೊಗೊಳಕತ್ತೀವಿ ಸರ್. ಹಾಗಾಗಿ ನಾವು DPSC approval ಕೊಡ್ಬೇಕಂದ್ರೆ 60-40 ರೇಷಿಯೋ ಇದ್ರೆ ಮಾತ್ರ ಕೊಡ್ತೀವಿ, ಇಲ್ಲ ಕಳಿಸೋಲ್ಲ ಅಂತ ಹೇಳಿದ್ವಿ.
ಪರವಾಗಿಲ್ಲ, ಇದು ಎಮರ್ಜೆನ್ಸಿ ಇದ್ರೆ ಅಟ್ಲೀಸ್ಟ್ ತಿಳಿಸಿದ್ರೆ ಅಪ್ರೂವ್ ಮಾಡ್ತಿದ್ದೆ
ಸರ್. ನಾವು ಸರ್ ಇವತ್ತ ಮಾಡ್ಕೊಡ್ತೇವೆ ಸರ್, ನಾವು ಪಂಚಾಯತ್ಲಿದ್ದ ಇವತ್ತ ಮಾಡ್ಕೊಡ್ತೇವೆ ಅದು ಸರ್. ಮಾಡ್ಕೊಡ್ತೀವಿ. ಈಗ ನೋಡ್ರಿ, ಹಿಂಗ ಹಿಂಗ ಅವಘಡ ಆದ ಒಂದು ಸಮಸ್ಯೆ ಹಂಗೆ ಸರ್.
ಅವಘಡ ಪ್ಲಾನ್ ಇತ್ತಲ್ಲ, ಈಗ ಏಪ್ರಿಲ್ ಅಲ್ಲಿ ಸೈನ್ ಮಾಡಿದ್ದೇವಲ್ಲ ನಾವೆಲ್ಲ, ಕಳಿಸಿದ್ವಲ್ಲ ಗೌರ್ಮೆಂಟ್.
60-40 ಮೇಂಟೈನ್ ಮಾಡಬೇಕು
ಸರ್. ಅವರು ನಮಗೆ ಸರ 60-40 ಒಳಗ್ರಿ ಸರ್, ಅಲ್ಲಿ ನಮ್ಗೆ ಕೃಷಿ ಹೊಂಡ ಬದುಗೆ ಅದಕ್ಕೆ ಕೊಡ್ತಾರೆ ಸರ್, ಹೂಳು ಎಬ್ಸಾಕ.
ಸರ್ ಜೆನ್ಯೂನ್ ಐತಿ ಸರ್, ಜೆನ್ಯೂನ್ ಐತಿ ಇದನ್ನ.
ಮಾಡಿಸ್ಕೊಡ್ತೀವಿ ಬಿಡ್ರಿ,
ಎಲ್ಲಾರ ಇರಲಿ, ಯಾವ್ದಾರ ಇಲಾಖೆ ಇರಲಿ, ನಮ್ಮ ಕೆಲಸ.
ಮೊದಲನೇದು ಅದು ಮಾಡೋಣಂತೆ. ಸಾರ್ವಜನಿಕರ ಮನವಿ ಇದೆ, ಇಂಥ ಟೈಮ್ ಮಳೆ ಬಂದಾಗ ನಿಮ್ಮ ಸಹಕಾರನೂ ಬೇಕು. ನೀವು ಸ್ವಲ್ಪ ಏನೋ ಮೈ ತುಂಬ ಕಣ್ಣಿಟ್ಕೊಂಡಿದ್ರೆ, ಎಷ್ಟು ನಾವು ತಡೆಗೋಡೆ ಮಾಡಿದ್ರೆ ಕೂಡ ಜಾರಿ ಬಿದ್ರೆ ಏನು ಮಾಡ್ತೀರಿ? ತಡೆಗೋಡೆ ಮೇಲೆ ಹತ್ತು ಬಿದ್ರೆ ಏನು ಮಾಡ್ತೀರಿ? ಸ್ವಲ್ಪ ದಯಮಾಡಿ ನೀವು ನಿಮ್ಮ ಮಕ್ಕಳು ನಿಮ್ಮ ಊರಿಂತ ಸಂದರ್ಭ ಬಂದಾಗ ಸ್ವಲ್ಪ ಕಾಳಜಿ ವಹಿಸ್ಬೇಕು. ಇದು ಏನೈತಿ ಮಾಡಿಸ್ಕೊಡ್ತೀವಿ ನಾವು ಗ್ಯಾರಂಟಿ.
ಸರ್ ಅಂಗನವಾಡಿ ಇಲ್ಲೇ ಐತೆ ಸರ್, ಬಾಜುನೇ ಐತೆ.
ಸರಿ, ಈ ಕಡೆ. ಇಂಥವೇನು ನೀವು ಮಾಡಬೇಡ್ರಿ. ನೀವು ಇಂಥ ಯಾವ ಹುಡುಕಿ ಏನು ಮಾಡಕ್ ಹೋಗ್ಬೇಡ್ರಿ, ಮರ್ಯಾದೆ ಹೋಗ್ಬಿಡುತ್ತೆ. ಹಳ್ಳಿಗಳು ಮರ್ಯಾದೆ ಹೋಗ್ಬಿಡುತ್ತೆ ನೋಡ್ರಿ. ಎಲ್ಲಾ ಮುಖಂಡರುಗಳು, ಎಲ್ಲಾ ಪಕ್ಷದ ಮುಖಂಡರುಗಳು ಇಂಥ ಹುಡುಕಿ ಯಾವನ ಕೆಲಸ ಮಾಡ್ಬಿಟ್ರೆ ಮರ್ಯಾದೆ ಹೋಗ್ಬಿಡುತ್ತೆ. ನೀವು ಯಾವ ಮಾಡ್ಬೇಡ್ರಿ. ಬಂದಾಗ ಹೇಳ್ಬೇಕು,
ಒಂದು ಮೂರು ಮಾಡ್ಸೇವಿ ಸರ್.
ಬಂದಾಗ ನುಗ್ಗು ಬೈಬೇಕು. ಯಾರನ್ನ ಹಳ್ಳಿಗಳಾಗ ಬಂದಾಗ ಆಫೀಸರ್ ನುಗ್ಗು ಬೈದ್ ಬಿಡ್ಬೇಕು, ಹೋಗ್ಬಿಡ್ಬೇಕು ಆಟೆ. ಆಫೀಸರ್ಗಳು ಕರ್ಸೋದು, ನಮ್ಮಂತರ ಬಂದ ನುಗ್ಗು ಬೈದ್ ಬಿಡ್ಬೇಕು. ಅದಾದ್ಮೇಲೆ ಯಾರು ಫಾಲೋ ಮಾಡ್ಬೇಡ್ರಿ. ಇದು ಒಳ್ಳೇದು, ಗ್ರೇಟ್ ಇದು
ಸರ್. ಕೇಳ್ರಿ, ಮೊನ್ನೆ ಅವ್ರ ಅಪಾಯ
ಬಿಡ್ರಿ ಸರ್,
ನಾವು ಭೇಟಿ ಮಾಡಿಸಿ ಅವ್ರ ಕೆಲಸ ಮಾಡ್ಕೊಟ್ಟೆ.
ನಿಮ್ಮ ಬಗ್ಗೆ ಹೇಳಿಲ್ಲ ನಾನು.